ಹಾಯ್, ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಮರಳಿ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೇನೆ. ಈಗ ಸಂಜೆ ಹೊತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ದೊಡ್ಡ ಮನೆ ದೊಡ್ಡ ಮನೆಯಲ್ಲಿ ನನ್ನ ಸಣ್ಣ ಮಾವನವರ ಮಗನ ಮೆಹಂದಿ ಶಾಸ್ತ್ರ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಸಿಂಪಲ್ ಆಗಿ ಈ ಮಳೆಗಾಲದಲ್ಲೊಂದು ಮದುವೆ ಫಂಕ್ಷನ್ ಅಂತ ಹೇಳ್ಬೋದು. ಅಲ್ಲಿ ಅತ್ತೆ ಮಾವ ಇಲ್ಲದೆ ಇರೋದ್ರಿಂದಾಗಿ ಇಲ್ಲಿ ಅವರು ಮೆಹಂದಿ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಈಗ ಹೊರಡ್ತಾ ಇದ್ದೇವೆ. ಬನ್ನಿ ಹಾಗಾದರೆ ನೀವು ಕೂಡ ಮೆಹಂದಿ ಶಾಸ್ತ್ರಕ್ಕೆ, ಮೆಹಂದಿ ಶಾಸ್ತ್ರ ಯಾವ ರೀತಿ ನಡೀತದೆ ಅಂತ ನೋಡಿಕೊಂಡು ಬರೋಣ. ಈ ಮಳೆಗೆ ನಮಗೆ ಮದುವೆ ಬೇಕಿತ್ತಾ ಅಂತ ಅನಿಸ್ತದೆ, ಅಷ್ಟು ಮಳೆ ಆಯ್ತಾ. ಒಮ್ಮೆ ಬಿಟ್ಟಿತ್ತು, ಈಗ ಪುನಃ ಹಾಗೆ ಸ್ಟಾರ್ಟ್ ಆಗಿದೆ. ನನ್ನ ಮಗ ಅಂತೂ ಇಷ್ಟನೇ ಪಡ್ತಾ ಇಲ್ಲ ಹೋಗ್ಲಿಕ್ಕೆ ಈ ಗಲೀಜಲ್ಲಿ. ಪಿಚಿ ಪಿಚಿ ಕಿಚಿ ಕಿಚಿ ಎಲ್ಲ ಆಗಿದೆ ಇಲ್ಲಿ. ಕಷ್ಟದಲ್ಲಿ ಹೋಗ್ತಾ ಇದ್ದೇನೆ. ಸಂಜೆ ಹೊತ್ತು ಬೇರೆ ಅಲ್ಲ, ಮನೆಯೊಳಗೆ ಗಟ್ಟಿಯಾಗಿ ಕೂತ್ಕೊಳ್ಳುವ ಅಂತ ಅನಿಸ್ತದೆ. ಹಾಗುಂಟು ವಾತಾವರಣ, ಏನು ಮಾಡಲಿಕ್ಕಾಗುದಿಲ್ಲ, ಪ್ರಕೃತಿ ಅಂದಮೇಲೆ ಹಾಗೇನೆ ಅಲ್ವಾ. ಹಾಗೆ ಮಾತ್ರ ಸೂಪರ್ ಉಂಟಾಯ್ತು, ಎಲ್ಲ ಹಸಿರು ಹಸಿರು ಹಸಿರು. ಹ್ಞೂ ನೋಡಲಿಕ್ಕೆ ಖುಷಿ ಆಗ್ತದೆ ನೋಡಿ ಅಂತ. ಇದೊಂದು ಚಿಕ್ಕ ಪಿಂಗರ ಬಿಟ್ಟಿದೆ ನೋಡಿ ಇಲ್ಲಿ ಕೂಡ ಹಾಗೆ. ಹಾ ಹೋಗು. <laughs> ಅವನಿಗೆ ಎಲ್ಲ ಅಲ್ಲಿ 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 ಇಲ್ಲ ಸಿಕ್ಕಾಕಿಕೊಂಡೆಲ್ಲ ಇದೆ ಅಲ್ಲ, ಹಾಗೆ. ಏನೋ ಚಂದ ಇದೆ ಹೋಗ್ಲಿಕ್ಕೆ ಮಾತ್ರ ಪಿಚಿ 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 ಕಿಚಿ ಕಿಚಿ ಕಿಚಿ. ಓ ಆಚೆ ನೋಡಿ ಅಂತ. ಮಳೆ ಇದ್ದಿದ್ದರಿಂದಾಗಿ ಮದ್ರಂಗಿ ಬೇಗನೆ ಕೊಯ್ದಿದ್ರು. ನಾವು ಹೋಗುವಷ್ಟರಲ್ಲಿ ಮದ್ರಂಗಿ ಕೊಯ್ಯುವಂಥ ಶಾಸ್ತ್ರ ಮುಗಿ ಮುಗಿದೋಗಿತ್ತು. ಇಲ್ಲಿ ಹೋಗ್ತಾ ಇರಬೇಕಿದ್ರೆ ನೋಡಿ ನಮ್ಮ ದೊಡ್ಡತ್ತಿಗೆಯವರಿಲ್ಲಿ ಬುಟ್ಟಿ ಹೆಣಿತಾ ಇದ್ದಾರೆ. ಇದು ಟೈಲ್ಸಲ್ಲಿ ಬರ್ತದಲ್ಲ, ಫಿಶ್ ವೇರ್ ಅಂತ ಕರಿತೇವೆ ನಾವು, ಅದೇ ಥರ ಇರ್ತದೆ ಸ್ವಲ್ಪ ಇದು. ಇದರಲ್ಲಿ ಅವರು ಬೇರೆ ಬೇರೆ ರೀತಿಯ ಬುಟ್ಟಿಗಳನ್ನು ಹೆಣೆಯುತ್ತಾರೆ. ನನಗೊಂದು ಮೂರ್ನಾಲ್ಕು ಬುಟ್ಟಿ ಹೆಣೆದು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಎಣಿತಾ ಇದ್ದಾರೆ ನೋಡಿ. ನಿಮಗೆ ಏನಾದರೂ ಬೇಕಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಪೂರ್ತಿ ವಿಡಿಯೋ ಇದನ್ನು ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಾಡಿರುವಂಥದ್ದು. ಅದ ನಂತರ ಅವರು ಪೂರ್ತಿ ಅವತ್ತು ಮಾಡಲಿಲ್ಲ ಅಂತ ಅಂದ್ಕೊಂಡಿದ್ದೇನೆ, ಸ್ವಲ್ಪ ಮಾತ್ರ ಮಾಡಿದರು. ಅದಾದ ನಂತರ ಶಾಸ್ತ್ರಗಳೆಲ್ಲ ಇತ್ತಲ್ಲ, ಹಾಗಾಗಿ ಮತ್ತು ಸ್ನಾನ ಎಲ್ಲ ಮಾಡಲಿಕ್ಕೆಲ್ಲ ಇತ್ತು. ಹಾಗಾಗಿ ಪೂರ್ತಿ ಅವರು ಎಣೆದಿಲ್ಲ ಇದನ್ನು, ಸ್ವಲ್ಪ ಹೊತ್ತು ಎಣೆದ್ರು. ಇಲ್ಲಿ ನೋಡಿ ಅನ್ನ ಬೇಯ್ತಾ ಇದೆ. ನೆಕ್ಸ್ಟ್ ಹಾಗೆಯೇ ವಿಡಿಯೋ ನೋಡ್ತಾ ಹೋಗಿ.
ಸೀರೆಗಳ ಸುರಿಮಳೆ. ಅಕ್ಕತ್ತೆಯವರದ್ದು. ಒಬ್ಬರೊಬ್ಬರು ಒಂದೊಂದು ಸೀರೆಯನ್ನು ಸೆಲೆಕ್ಟ್ ಮಾಡ್ತಿದ್ದಾರೆ.
ಎನ್ನ ಪತ್ತೆ.
ಪೊನ್ನನ ಸೀರೆ ಇದು, ಪೊನ್ನನ ಸೀರೆ.
ಎನ್ನ ಬತ್ತು ಬೇಡ.
ಉಂಟು.
ನಮ್ಮ ತೀರ್ಮಾನ ಯಾವುದು?
ಎಲ್ಲ ಸೀರೆಯನ್ನು ನೋಡ್ಲಿಕ್ಕೆ ಬಂದದ್ದು ಜನಸಾಗರ.
ಇಲ್ಲಿ ಅಕ್ಕೊತ್ತಿಗೆ ಅವರ ಸೀರೆಗಳನ್ನೆಲ್ಲ ತೋರಿಸಿ ಪಿನ್ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ, ನಾಳೆಗೆ ಸುಲಭ ಆಗಲಿ ಅಂತ. ಅದರೊಟ್ಟಿಗೆ ನಾವು ತಮಾಷೆ ಮಾಡ್ತಾ ಇದ್ದೆವು, ರಿಡಕ್ಷನ್ ಸೇಲ್ ನಡೀತಾ ಇದೆ ಅಂತ, ನಮಗೆ ಬೇಕಿದ್ದರೆ ಉಟ್ಕೊಳ್ಳಿ ಅಂತ ಹೇಳ್ತಾ ಇದ್ದರು. ಇಲ್ಲಿ ಹೊಸ ಮನೆಗೆ ಒಂದು ವರ್ಷ ತುಂಬುವುದಕ್ಕಿಂತ ಮೊದಲು ಆ ಮನೆಯಲ್ಲಿ ಮದುವೆ ಕಾರ್ಯ ಮದುವೆ ಕಾರ್ಯ ಮಾಡುವ ಹಾಗಿಲ್ಲ ಎನ್ನುವಂತಹ ಪದ್ಧತಿ ಇದೆ. ಹಾಗಾಗಿ ಇಲ್ಲಿ ಮೆಹಂದಿ ಶಾಸ್ತ್ರಕ್ಕೆ ಬೇಕಾದಂತಹ ಎಲ್ಲ ಪದ್ಧತಿಗಳನ್ನು ಇಲ್ಲಿ ಕೊಟ್ಯದಲ್ಲಿ ಮಾಡ್ತಾ ಇದ್ದಾರೆ.
ಒಂದು ಒಂದು ಬೆಸ್ಟ್ ಲೈನ್ ಹೂವೇ ಬಡ ಲೈನ್ ಬಡ
ಇದೆ.
ಶುರು ಮಾಡ್ರಿ.
ಬರುತ್ತಾರೆ ಮಧುರಂಗಿ ಇಡುತ್ತಾರೆ ಮದುಮಗನಿಗೆ.
ಅಲ್ಲಿ ರೆಡಿ ಇಲ್ಲ ಅಲ್ಲೇ.
ಅಕ್ಕಯ್ಯ ಬರ್ತಾಳೆ.
ಸರಿ ನೋಡು.
ಮದುರಂಗಿ.
ಮದುಮಗನಿಗೆ
ಅತ್ತಿಗೆ ಬರುತ್ತಾಳೆ, ಮಧುರಂಗಿ ಇಡುತ್ತಾಳೆ, ಮಧುರಂಗಿ ಇಡುತ್ತಾಳೆ ಮದುಮಗನಿಗೆ ಶೋಭನೆ.
ಮಧುರಂಗಿ ಇಡುತ್ತಾರೆ
ಮದುಮಗನಿಗೆ ಶೋಭನೆ. ಅಣ್ಣಯ್ಯ ಬರುತ್ತಾರೆ, ಮಧುರಂಗಿ ಇಡುತ್ತಾರೆ ಮದುಮಗನಿಗೆ ಶೋಭನೆ. ಅತ್ತಿಗೆಮ್ಮ
ಬರುತ್ತಾರೆ,
ಮಧುರಂಗಿ ಇಡುತ್ತಾರೆ ಮದುಮಗನಿಗೆ ಶೋಭನೆ. ಮಧುರಂಗಿ ಇಡುತ್ತಾರೆ, ಮಧುರಂಗಿ ಇಡುತ್ತಾರೆ ಅತ್ತಿಗೆಮ್ಮ ಬರುತ್ತಾಳೆ, ಟೂಟೆಕ್ಸ್ ಹಾಕ್ತಾಳೆ ಮದುಮಗನಿಗೆ ಶೋಭನೆ.
ವೇಣುಗೋಪಾಲ ಬರುತ್ತಾರೆ, ಮಧುರಂಗಿ ಇಡುತ್ತಾರೆ ಮದುಮಗನಿಗೆ ಶೋಭನೆ. ವನಿತಕ್ಕ ಬರುತ್ತಾರೆ, ಮಧುರಂಗಿ ಇಡುತ್ತಾರೆ ಮದುಮಗನಿಗೆ
ಮಾಬಲಣ್ಣ.
ಮಧುರಂಗಿ ಇಡುತ್ತಾರೆ ಮದುಮಗನಿಗೆ ಶೋಭನೆ.
ರತ್ನಕ್ಕ ಬರುತ್ತಾಳೆ. ಪದ್ಮಕ್ಕೋಲೇರು ಪದ್ಮಕ್ಕ.
ಸರಿ ಸರಿ, ಮಗಳ.
ಹಾ, ಅತ್ತಿಗೆಮ್ಮ ಬರುತ್ತಾಳೆ, ಮಧುರಂಗಿ ಇಡುತ್ತಾಳೆ ಮದುಮಗನಿಗೆ ಶೋಭನೆ. ತಂಗಿಯಮ್ಮ ಬರುತ್ತಾಳೆ, ಮಧುರಂಗಿ ಇಡುತ್ತಾಳೆ ಮದುಮಗನಿಗೆ. ಅತ್ತಿಗೆಮ್ಮ ಬರುತ್ತಾಳೆ, ಇಡುತ್ತಾಳೆ ಮದುಮಗನಿಗೆ ಶೋಭನೆ.
ಮಗಳಮ್ಮ ಬರುತ್ತಾರೆ, ಮಧುರಂಗಿ ಇಡುತ್ತಾರೆ
ಮದುಮಗನಿಗೆ ಶೋಭನೆ. ಮಕ್ಕಳೆಲ್ಲರೂ ಬರುತ್ತಾರೆ, ಇಡುತ್ತಾರೆ.
ಹಾ, ಇಸ್ಮಾಯಿಲ್ ಇಸ್ಮಾಯಿಲ್.
ಯಶನ್ನ ಬರುತ್ತಾರೆ.
ಇಸ್ಮಾಯಿಲ್.
ಕಾಲರ್ ಮಿಸ್.
ಆಯ್ತು, ಇಲ್ಲಿ ರೆಕಾರ್ಡ್ ಉಂಟು ಅಣ್ಣ ಅಣ್ಣ, ಇಸ್ಮಾಯಿಲ್.
ಇಲ್ಲಿ ನೋಡಿ.
ಎಲ್ಲ ಕ್ಯಾಮರಾ.
ಮುನ್ನಿಯಮ್ಮ ಬರುತ್ತಾಳೆ. ಶೋಭನೆ.
ಏ ಬಂತ.
ನಮ್ಮ ಊರಿನ ಒರಿಜಿನಲ್ ಮೆಹಂದಿ, ಸೂಪರ್ ಮೆಹಂದಿ.
ಖಾಲಿ ಮದ್ರೆಂಗಿ ಬೊನ್ನ
ಆ. ತುಕೆ ನಿಮ್ಮ ಮೆಹಂದಿ ತೋರಿಸಿ ಅಮ್ಮ.
ಈಗೊಲ್ಲಿ ಈಗೊಲ್ಲಿ ನೋಡಿ.
ಅಯ್ಯ, ಒರಿಜಿನಲ್ ಹ್ಮ್ ನಾಟಿ ನಾಟಿ ಕೋಳಿಯ.
ಒರಿಜಿನಲ್ ಇದು ನಮ್ಮ ನಾಟಿ ನಾಟಿ ಮೆಹಂದಿ.
ಮೊಗಲು ಪೂರ ನೈಟಿ ದುಲ್ಲೇರು ಒಂದೇರು ಮೊಬೈಲ್.
ಅಂದು ಮದ್ರೆಂಗಿ ಜನಲ ಅಂಚ ಅವು ನೆನಪೇರು ಮೊಗಲೆಲ್ಲ ಇಲ್ಲಲ್ಲಿ ಕೊಕ್ಕಡೆಲ್ಲ ತಂಪು ಆಯ್ರಂತ ನಾನು ತಂಪು ನೆಗ್ಲೆಟು ಬಾಕಿ ನೆಗ್ಲು ಬೇರೆ ಸೀರೆ ತೈ.
ಆ.
ಅರೆ ನಂದ ಕೈ.
ತುಲೆ ಅಕ್ಕ, ಇಡೆ ಇಡೆ ತುಲೆ ಅಕ್ಕ.
ಜಯಂತಿ ಒಂಜಿ
ಅಂಚ ಅಂಚ ಅಂಚನೆ ಎಲ್ಲಿ ಅಕ್ಕ?
ಪಾಪ ಕುಡಿಯರು ಮೆಲ್ಲೇರು ಕುಲ್ಯಾರ ಬಜಾದ ಐ ಕಾಲ್ ಐತೆ ಕುಲ್ಲೆ ಆ
ಎಂತ?
ತನುಗು ಕಡಪುಡೋಳೆಲ್ಲ.
ಪಾಪ ಕುಲ್ಲೆಲೆ ಕುಲ್ಲೆಲೆ ಚೂರ್ತೆ.
ನಾನೇನು ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಮದ್ರಂಗಿ ಶಾಸ್ತ್ರಕ್ಕಿಂತ ಮೊದಲು ನಮ್ಮದು ಊಟ ಎಲ್ಲ ಆಗೋಗಿತ್ತು. ಅದಕ್ಕಿಂತ ಮುಂಚೆ ಕೆಲವೊಂದು ಶಾಸ್ತ್ರಗಳಿದ್ದವು, ಅದವನ್ನು ಅದನ್ನೆಲ್ಲ ನಾನು ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ನನಗದು ನೆನಪು ಆಗಲಿಲ್ಲ ಅಂತ ಹೇಳ್ಬೋದು. ಫೋನ್ ಒಂದು ಕಡೆ ಇತ್ತು, ಮಳೆ ಬೇರೆ ಜೋರಾಗಿ ಬರ್ತಾ ಇತ್ತು. ಆಮೇಲೆ ಶಾಸ್ತ್ರಗಳೆಲ್ಲ ಬೇಗ ಬೇಗ ಮುಗಿಬೇಕಿತ್ತು, ಯಾಕಂದರೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗನೆ ಹೊರಡಬೇಕಿತ್ತು ನಾವು. ಅಂದರೆ ಏಳು ಇಪ್ಪತ್ತಕ್ಕೆ ಮುಹೂರ್ತ ಇದ್ದದ್ದು, ಹಾಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಆಗೋಯ್ತು ಅಂತ ಹೇಳ್ಬೋದು. ಇಲ್ಲಿ ಮದ್ರಂಗಿ ಶಾಸ್ತ್ರ ಎಲ್ಲ ಮುಗೀತು, ಮದುಮಗನಿಗೆ ಮದ್ರಂಗಿ ಎಲ್ಲ ಇಟ್ಟಾಯಿತು. ಅದನ್ನು ಕೂಡ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಅವರು ಮಲಗಿದ್ದು ಆಯಿತು. ಇನ್ನು ಕೋನು ತುಂಬಾ ತಂದಿದ್ದರು, ಅದು ಯಾಕೋ ಯಾರೂ ಅಷ್ಟೊಂದು ಇಷ್ಟಪಡಲಿಲ್ಲ ಕೋನನ್ನೆಲ್ಲ.
ಎಲ್ಲ ದೆನ್ನೆ ಒಂಜಿ.
ಈ ಮಕ್ಕಳೆಲ್ಲ ಇಟ್ಕೊಂಡ್ರು ಅಂತ ಹೇಳ್ಬೋದು. ದೊಡ್ಡವರೆಲ್ಲ ಹೀಗೇನೆ ನೋಡಿ ದೊಡ್ಡ ದೊಡ್ಡ ಚುಕ್ಕೆಗಳನ್ನೆಲ್ಲ ಇಟ್ಕೊಂಡು ಇಷ್ಟು ಖುಷಿ ಪಟ್ಕೊಂಡ್ರು. ಇದು ಹಿಂದೆ ಎಲ್ಲ ಇದನ್ನೇ ಇಡ್ತಾ ಇದ್ದದ್ದಲ್ವ, ಹಾಗಾಗಿ ಈಗಿನವರಿಗೂ ಸ್ವಲ್ಪ ಇಷ್ಟ ಆಗಿತ್ತೇನೋ, ಕೆಲವರು ಇದನ್ನೇ ಇಟ್ಟರು.
ಪಿದಾಡಿಯರ್ ಮೇರ್ ಡಿಬ್ಬಂದೊಟ್ಟಿಗೆ
ಇದಾಗಿತ್ತು ಮೆಹಂದಿ ದಿನದ ವ್ಲಾಗ್, ಅರ್ಧಂಬರ್ಧ ವ್ಲಾಗ್ ಅಂತಲೇ ಹೇಳ್ಬೋದು.
ಬರುದೆ.
ಪೂರ್ತಿ ಶಾಸ್ತ್ರಗಳ ವಿಡಿಯೋನೇ ನಾನು ಮಾಡಲಿಕ್ಕೆ ಹೋಗಲಿಲ್ಲ ಅಂತ.
ಡಿಬ್ಬನಕ್ಕೆ ಹೊರಟ್ರು. ಮುನ್ನಿ ಕೂಡ ಡಿಬ್ಬನಕ್ಕೆ ಹೊರಡ್ತಾ ಇದ್ದಾಳೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮುನ್ನಿ ಡಿಬ್ಬನಕ್ಕೆ ರೆಡಿ.
ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.